ಹೋಗೋದಂತೂ ಗ್ಯಾರಂಟಿ, ಮೂರು ನಾಮ ಹಾಕೊಳ್ಳೋದಂತೂ ಗ್ಯಾರಂಟಿ. ಅದರಲ್ಲಿ ಏನು ಡೌಟೇ ಇಲ್ಲ. ಮೂರು ನಾಮನೂ ಬಿಳಿ ನಾಮನೂ ಅಲ್ಲ, ರೆಡ್ ನಾಮನೂ ಅಲ್ಲ, ಇದು ಕಪ್ಪು ಕಲರ್ ನಾಮ. ಮೂರು ನಾಮ ಹಾಕ್ಕೊಂಡು ಹೋಗೋದಂತೂ ಗ್ಯಾರಂಟಿ. ಅವ್ರು ಯಾವಾಗಲೂ ಇದ್ದಾರೆ. ಅವರು ಅಭಿವೃದ್ಧಿ ಮಾಡೋಕ್ಕೆ ಸಹಕರಿಸಲಿ ನಮ್ಮ ಜೊತೆ. BJP ಅವ್ರ ಜೊತೆ ನಾವು ಬೇಕಾದ್ರೆ ಅಣ್ಣ ತಮ್ಮಂದ್ರಾಗ ಹೋಗ್ತೀವಿ, JDS ಅವ್ರ ಜೊತೆ ಬೇಕಾದ್ರೆ ಹೋಗ್ತೀವಿ, ಎಲ್ಲರ ಜೊತೆ ಹೋಗ್ತೀವಿ. ಅಭಿವೃದ್ಧಿ ಮಾಡೋಕ್ಕೆ ಸಹಕರಿಸಿ. ನಾವೇನಾದ್ರು ತಪ್ಪು ಮಾಡಿದ್ದೀರಿ ಅಂತ ನಮ್ಗೆ ಬುದ್ಧಿವಾದ ಹೇಳಿ, ನಾವು ಅದನ್ನು ತಪ್ಪು ಮಾಡಿದ್ರೆ ಸ್ವಾಗತ ಮಾಡಿ ಅವ್ರ ಬುದ್ಧಿಗಳನ್ನ ನಾವು ತಿಳ್ಕೊಳ್ತೀವಿ. ಅವ್ರು ಹೇಳಿದ್ದನ್ನು ಸ್ವಾಗತ ಮಾಡ್ತೀವಿ. ನಾವು ಮೂರು ಮಾಡ್ಕೊಂಡಿವ್ರು, ಮೂರು ನಾಮ ಹಾಕೊಂಡು ಮೂರು ಕಡೆ ಮೂರು ದಿಕ್ಕುಗಳು ಹೋಗ್ತಾನೆ ಅಂದರೆ ಇವರೆಲ್ಲ ಹೋದ್ರೆ ಏನು ಮಾಡೋಕ್ಕಾಗುತ್ತೆ? ಈ ಮೂರು ಚುನಾವಣೆಯಲ್ಲಿ ಗೊತ್ತಾಯ್ತಲ್ಲ ಏನು ಅಂತ. ಈಗ ಮೂರು ಚುನಾವಣೆಯಲ್ಲಿ ಜನ ಬಂದ್ಬಿಟ್ಟು ಅಭಿವೃದ್ಧಿ ಪರವಾಗಿದ್ದಾರೆ, ಅಭಿವೃದ್ಧಿ ಪರವಾಗಿದ್ದಾರೆ. ಅದರಿಂದ ಅವ್ರು ಏನೇ ಹೋದ್ರು ಏನೇ ಆದ್ರೂ ಜನ ಅವ್ರನ್ನ ನಂಬೋದಿಲ್ಲ. ಮುಗೀತು ಅವ್ರ ಕತೆ. ಕರ್ನಾಟಕದಲ್ಲಿ BJP ಅವ್ರ ಕತೆ ಮುಗಿದಿದೆ. ಇನ್ನು ಮುಂದಕ್ಕೆ ಅವ್ರು ಏನೇನೋ ಮಾಡ್ಕೋಬೇಕು, ಯಾವುದೋ ಒಂದು ಏನೋ ಒಂದು ಗಲಾಟೆ ಮಾಡ್ಬೇಕು, ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ನಮ್ಗೇನಾಗೋದಿಲ್ಲ. ನಾವು ಸ್ಟ್ರಾಂಗ್ ಆಗಿದ್ದೀವಿ, ನಮ್ಮ ನಾಯಕತ್ವ ಸ್ಟ್ರಾಂಗ್ ಆಗಿದೆ, ನಮ್ಮ ಪಕ್ಷ ಸ್ಟ್ರಾಂಗ್ ಆಗಿದೆ, ನಾವೆಲ್ಲರೂ ಸ್ಟ್ರಾಂಗ್. ಇವಾಗ ಎಕ್ಸಾಂಪಲ್ಗೆ ನಮ್ಮ ರಾಜುಗೌಡರು ಸೋತಿದ್ದಾರಪ್ಪ ಕಾಂಗ್ರೆಸ್ ಅವರು. ಎಲ್ಲಿದ್ದಾರೆ ಅವರು? ಶಿಡ್ಲಘಟ್ಟಲ್ಲಿದ್ದಾರಾ? ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರಾ? ಇವತ್ತು ದೇವಸ್ಥಾನ ಪೂಜಾ ಕಾರ್ಯಕ್ರಮ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ಅವ್ರು ಪ್ರತಿಯೊಂದು ದುಡ್ಡು ಹಾಕೊಂಡು ಖರ್ಚು ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಾವೆಲ್ಲ ನಮ್ಮ ಪಕ್ಷನೂ ಬಿಟ್ಟಿಲ್ಲ, ನಮ್ಮ ಆ ಪಕ್ಷದಲ್ಲಿರುವಂಥ ನಾಯಕರು ಯಾರೂ ಬಿಟ್ಟಿಲ್ಲ. ನಾವು ಯಾವತ್ತೂ ಸ್ಟ್ರಾಂಗ್ ಆಗಿರ್ತೀವಿ, ಜನಗಳ ಪರವಾಗಿರ್ತೀವಿ, ಅಭಿವೃದ್ಧಿ ಪರವಾಗಿರ್ತೀವಿ. ಇದು BJP ತಿಳ್ಕೊಬೇಕು. ನಾನು ದಯವಿಟ್ಟು ಒಂದನ್ನು ಮಾತ್ರ ನೀವು ಪತ್ರಕರ್ತರು ಮಾಧ್ಯಮಗಳಿಗೆ ನಾನು ನಮಸ್ಕರಿಸಿ ಕೇಳ್ಕೊಳ್ತೀನಿ. KPCC ಅಧ್ಯಕ್ಷರು ಚೇಂಜ್ ಆಗುವಂತ ಸಂಭವಗಳು ಯಾವ ಇಲ್ಲ. ಆಮೇಲೆ ಸರ್ಕಾರ ಏನೋ ಚೇಂಜ್ ಮಾಡ್ತಾರೆ ಅಂದ್ರೆ CM change ಮಾಡ್ತಾರೆ ಅಂತ ಆ ಸಂಭವಗಳು ಅದು ಯಾವುದೂ ಇಲ್ಲ. ಆ ರೀತಿ ಯಾವುದು ನೀವು ಯಾರೋ ಹೇಳಿದ ಮಾತುಗಳನ್ನ ಕೇಳ್ಕೊಂಡು ಊಹಾಪೋಹಗಳಿಗೆ ಗುರಿಯಾಗಬೇಡ್ರಿ. ಯಾವುದು ಆ ಥರ ಚೇಂಜಸ್ ಯಾವುದು ಇಲ್ಲ. ನಮ್ಮಿಬ್ಬರ ನಾಯಕತ್ವ, ನಮ್ಮ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬ್ರ ನಾಯಕತ್ವ ಚೆನ್ನಾಗಿದೆ, ಜನಗಳ ಪರವಾಗಿದ್ದೀವಿ, ಅಭಿವೃದ್ಧಿ ಪರವಾಗಿದ್ದೀವಿ. ನಾವು ಯಾವುದು ಚೇಂಜಸ್ ಆಗುವಂತ ಯಾವುದು ಸಂದೇಶಗಳು ಯಾವುದು ಇಲ್ಲ. ನಾವು ಎಲ್ಲಿ ಕುತ್ಕೊಂಡು ಮಾತಾಡಿದಾಗ CLP ಮೀಟಿಂಗಲ್ಲಿ ಆಗ್ಬೋದು, ಪಕ್ಷದ ಮೀಟಿಂಗಲ್ಲಿ ಆಗ್ಬೋದು, ಸರ್ಕಾರದ ಯಾವುದು ನಮ್ಮ ಹತ್ರ ಯಾವುದು ಮಾಹಿತಿ ಇಲ್ಲ, ಎಲ್ಲೂ ಡಿಸ್ಕಷನ್ ಆಗಿಲ್ಲ.
ಸತೀಶ್ ಜಾರಕಿಹೊಳಿ, ರಾಜಣ್ಣ ಅವರೆಲ್ಲರೂ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ರೈಸಲ್ಲಿ ಇದಾರಲ್ಲ ಸರ್.
ಪಕ್ಕ ಸರ್, ನಾವು ಎಲ್ರಿಗೂ ಬೇಕು ಅಂತಾರೆ ಸರ್. ಅಧ್ಯಕ್ಷ ಸ್ಥಾನ ಚೇಂಜ್ ಮಾಡ್ಬೇಕಲ್ಲ ಸರ್. ಇವಾಗ ನನಗೂ ಬೇಕು ಅಂತೀನಿ ಸರ್, ಎಲ್ಲರೂ ಬೇಕು ಅಂತಾರೆ. ಸತೀಶ್ ಜಾರಕಿಹೊಳಿ ಅವ್ರು ಕೇಳಿದ್ರು ಸ್ವಾಗತ, ರಾಜಣ್ಣ ಅವ್ರು ಕೇಳಿದ್ರು ಸಂತೋಷ. ಇವಾಗ ನನಗೂ ಬೇಕು ಅಂತ ಹೇಳ್ತೀನಿ, ಎಲ್ಲರೂ ಬೇಕು, ಎಲ್ರಿಗೂ ಆಸೆ ಇರುತ್ತೆ. ಆ ಆಸೆ ಇದ್ದಾಗ ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ಅವ್ರ ತೀರ್ಮಾನ ಮಾಡೋವರೆಗೂ ಯಾವ ಪಕ್ಷದಲ್ಲಿ.
ನಾನು ಹೇಳ್ತೀನಿ, ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಹೇಳ್ತೀನಿ, ರಾಜಣ್ಣ ಅವ್ರಿಗೂ ಹೇಳ್ತೀನಿ, ಹೈಕಮಾಂಡ್ ತೀರ್ಮಾನ ಮಾಡೋವರೆಗೂ ಯಾರು ಏನು ಮಾತಾಡ್ಬಾರ್ದು. ಆ ಥರ ಯಾವುದೋ ಸಂಭಾವನೆ ಇಲ್ಲ.
ಇವತ್ತು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಕುಂಭಾಭಿಷೇಕ, ಕಲಶಾಭಿಷೇಕ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತು. ಇವತ್ತು ನಮ್ಮ ರಾಘವೇಂದ್ರ ಸ್ವಾಮಿ ಗುರುಗಳಾದ ಇವತ್ತು ಸುಬೇಂದ್ರ ತೀರ್ಥರು ಈ ಒಂದು ಪುಣ್ಯ ಕೆಲಸಕ್ಕೆ, ಒಂದು ಪುಣ್ಯ ಕಾರ್ಯಕ್ಕೆ ಬಂದು ಅವರ ಆಶೀರ್ವಾದ ಕೊಟ್ಟು ಈ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೂ ಆಶೀರ್ವದಿಸಿ, ಏನು ಭಕ್ತಾದಿಗಳು ಇವತ್ತು ಬಂದು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆ ಭಗವಂತನಲ್ಲಿ ಏನು ಒಂದು ಮೊರೆ ಇಟ್ಟಿದ್ದಾರೆ, ಅವ್ರಿಗೆ ಏನು ಕೆಲಸ ಕಾರ್ಯಗಳಾಗಬೇಕು ಅಂಥದನ್ನು ಆ ಭಗವಂತ ಒಳ್ಳೇದಾಗಲಿ ಅಂತ ಅವರು ನಮ್ಮ ಸುಬೇಂದ್ರ ತೀರ್ಥರು ಆಶೀರ್ವಾದ ಮಾಡಿ ಆ ಭಗವಂತನಲ್ಲಿ ಕೋರಿಕೆ ಇಟ್ಟು ಹೋಗಿದ್ದಾರೆ. ನಾನು ಕೂಡ ಆ ಭಗವಂತನಲ್ಲಿ ಕೋರ್ತಿದ್ದೀನಿ, ಯಾರೆಲ್ಲ ಭಕ್ತಾದಿಗಳು ಬಂದಿದ್ದಾರೆ ಇವತ್ತು ಆ ಭಗವಂತನ ಸೇವೆ ಮಾಡೋದಕ್ಕೆ ಎಲ್ರಿಗೂ ಒಳ್ಳೇದಾಗಲಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಗೌರವ ಅವರು ಎಲ್ಲವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ವೆಂಕಟೇಶಾಯ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಃ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಬೆಂಡಿಗಾನಹಳ್ಳಿ ಗ್ರಾಮಸ್ಥರಿಗೆ ವಿನಂತಿ. ನಮ್ಮ ಪುರಾತನವಾದಂಥ ದೇವಸ್ಥಾನ, ಸುಮಾರು 500 ವರ್ಷಗಳ ಕಾಲ ಈ ಒಂದು ದೇವಸ್ಥಾನದಲ್ಲಿ ದಕ್ಷಿಣ ಪಿನಾಕಿಯಾದಂಥ ನದಿ ತೀರದಲ್ಲಿ ದಕ್ಷಿಣಾಭಿಮುಖವಾಗಿ ನೆಲೆಸಿರುವಂಥ ಈ ಒಂದು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 300 ವರ್ಷದಿಂದ ಈ ಒಂದು ಸ್ವಾಮಿಯವರಿಗೆ ಪೂಜೆ ಇರುವುದರಿಂದ ಪಾಂಡವರು ಬಂದು ಆ ಒಂದು ಪ್ರತಿಷ್ಠಾಪನೆ ಮಾಡಿರುವಂಥ ದೇವಸ್ಥಾನ. ಈಗ ಮೂರು ದಿವಸದ ಕಾಲದಲ್ಲಿ ಸ್ವಾಮಿಯವರು ವೈಖಾನಸ ಆಗಮೋಕ್ತ ಪ್ರಕಾರವಾಗಿ ಈ ಒಂದು ಕುಂಭಾಭಿಷೇಕ ಪ್ರತಿಷ್ಠಾ ಮಹೋತ್ಸವವನ್ನು ಎಲ್ಲ ನೆರವೇರಿಸಿಕೊಳ್ಳುವಂತಾಯಿತು. ಇದರ ನಂತರ ಸ್ವಾಮಿಯವರಿಗೆ ಬೆಳಗ್ಗೆಯಿಂದ ಬೆಳಗ್ಗೆ ಎದ್ದು ಪಂಚಾಮೃತ ಅಭಿಷೇಕ, ತದನಂತರ ಮಹಾಶಾಂತಿ ಅಭಿಷೇಕ, ಹಾಗೆ ಮಹಾಪೂರ್ಣಾಹುತಿ ಎಲ್ಲ ಸಕಾಲಕ್ಕೆ ಭಕ್ತಾದಿಗಳನ್ನು ಆಗಮಿಸಿ ಈ ಒಂದು ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ಸ್ವಾಮಿಯನ್ನು ಆಶೀರ್ವಾದವನ್ನು ಪಡೆದಂತೂ ನಮ್ಮ ಎಲ್ಲ ಗ್ರಾಮಸ್ಥರು ಹಾಗೂ ಎಲ್ಲರೂ ಆಚಾರ್ಯ ಅರ್ಚಕ ಪಾಚಕವರೆಗೂ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಲ್ಲಿ ಸಕಾಲಕ್ಕೆ ಬಂದಂಥ ಶ್ರೀ ವೈಖಾನಸ ಆಗಮೋಕ್ತ ರೀತಿಯಾಗಿ ನಮ್ಮ ವೇದ ಪಂಡಿತರು ಬಂದು ಈ ಒಂದು ಸ್ವಾಮಿಗೆ ಕೃಪೆಗೆ ಕುಂಭಾಭಿಷೇಕವನ್ನು ನೆರವೇರಿಸಿಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೂ, ಅದೇ ರೀತಿಯಲ್ಲಿ ಸ್ವಾಮಿಯವರು ದಕ್ಷಿಣಾಭಿಮುಖ ನದಿ ತೀರದಲ್ಲಿ ಇದ್ದಂಥ ಪುರಾಣ ಪ್ರತೀತಿ. ಪಾಂಡವರು ಮೊದಲನೇದಾಗಿ ಪಾಂಡವರು ಪ್ರತಿಷ್ಠೆ ಮಾಡಿದಂಥ ದೇವಸ್ಥಾನ. ಈ ಪಾಂಡವರು ಪ್ರತಿಷ್ಠೆ ಮಾಡಬೇಕಾದ್ರೆ ಸ್ವಾಮಿಯವರಿಗೆ ಬಾಲದಲ್ಲಿ ಗಂಟೆ ಅಂತ ಇರುತ್ತೆ. ಅದೇ ರೀತಿಯಲ್ಲಿ ಸ್ವಾಮಿ ಕೃಪೆಗೆ ಈ ಒಂದು ನಾವೆಲ್ಲವನ್ನು ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡೋದ್ರಲ್ಲಿ ಅವರಿಗೆ ಸಮಸ್ತ ಲೋಕವನ್ನು ಅನುಭವಿಸುತ್ತೆ ಅಂತ ಹೇಳಿ ಈ ಒಂದು ಎರಡು ಮಾತನ್ನು ನನ್ನ ಟಿವಿಯವರಿಗೆ ಮುಗಿಸ್ತಾ ಇದ್ದೀನಿ. ಓಂ ನಮೋ ವೆಂಕಟೇಶಾಯ.